ಹರಿ ಓಂ. ಯತೋ ವದವಾ ಜ್ಯೋತಿ ಕುಂಠ ಮನೋಭಿಃ ಸದಾ ನೇತಿ ನೇತೀತಿ ಯತ್ತಾ ಗೃಣಂತಿ ಪರಬ್ರಹ್ಮರೂಪ ಚಿದಾನಂದರೂಪಾಂ ಸದಾ ತು ಗಣೇಶಂ ಭಜಾಮಾಚಾಯಃ. ಆಂಜನೇಯ ಪಂಚವಕ್ತ್ರಂ ಮಾರುತಿಂ ರುದ್ರವೀರ್ಯಜಂ ತ್ರಿಲೋಚನಂ ದಶಭುಜಂ ಶೂಲಖಡ್ಗಾದಿದಾರುಣಂ ಸ್ವರ್ಣವರ್ಣಂ ರಾಮದೂತಂ ಜಾನಕೀ ಶೋಕನಾಶನಂ ಕಪೀಂದ್ರಮಕ್ಷಹಂತಾರಾಂ ಹನುಮಂತಂ ಭಜಾಮ್ಯಹ. ಓಂಕಾರನ ಶ್ರೀ ಗಣಪನ ಸಿರಿಚರಣಕ್ಕೆ ವಂದಿಪೆ, ಓಂಕಾರನ ಶ್ರೀ ಗಣಪನ ಸಿರಿಚರಣಕ್ಕೆ ವಂದಿಪೆ. ಜಗವೇ ಮುದವ ನೀಡು ಎನ್ನುತ್ತ ಮನದೇ ಗುಡಿಗಳು ಪೂಜೆ, ಓಂಕಾರನ ಶ್ರೀ ಗಣಪನ ಸಿರಿಚರಣಕ್ಕೆ ವಂದಿಪೆ. ಸಕಲ ಶ್ರುತಿ ಶಾಸ್ತ್ರಗಳ ಅಧಿನಾಯಕ ನೀನೇ, ಸಕಲ ಶ್ರುತಿ ಶಾಸ್ತ್ರಗಳ ಅಧಿನಾಯಕ ನೀನೇ, ವಿಘ್ನಗಳನ್ನೆಲ್ಲ ಕಳೆವ ವಿಘ್ನೇಶ್ವರ ನೀನೇ, ಮತಿನಾಯಕ ಗಣನಾಯಕ ಶ್ರುತಿ ಹರಸುತೆ ಜಯಗೊಳ್, ಮತಿನಾಯಕ ಗಣನಾಯಕ ಶ್ರುತಿ ಹರಸುತೆ ಜಯಗೊಳಿಸ್, ಓಂಕಾರನ ಶ್ರೀ ಗಣಪನ ಸಿರಿ ಚರಣಕ್ಕೆ ವಂದಿಪೆ. ಮಹಾಗಣಪತಿ ಮಹಾರಾಜ ಕಿ ಜೈ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ಹರ ನಮ ಪಾರ್ವತೀಪತಯೇ ಹರ ಹರ ಮಹಾದೇವ ಶಂಭೋ. ಚಾಮುಂಡೇಶ್ವರಿ ಮಾತಾ ಕಿ, ಮಹಾತ್ರಿಪುರ ಸುಂದರಿ ಮಾತಾ ಕಿ, ಕನಕ ಪುರಂದರ ತ್ಯಾಗರಾಜ ಸ್ವಾಮಿ ಮಹಾರಾಜ ಕಿ, ಸನಾತನ ಹಿಂದೂ ಧರ್ಮ ಕಿ. ಕೀರ್ತನಾರಂಭ ಕಾಲದಲ್ಲಿ ಜಗನ್ಮಾತೆಯಾಗಿರ್ತಕ್ಕಂಥ ದೇವಿಯನ್ನ ನಾರಾಯಣಿ ಎಂಬುದಾಗಿ ಇಡೀ ದೇವಾನುದೇವತೆಗಳು ತ್ರಿಮೂರ್ತಿಗಳೇ ಮೊದಲುಗೊಂಡು ಸಕಲರು ವಿಧ ವಿಧವಾದ ಹೆಸರಿನಲ್ಲಿ ಸ್ಮರಣೆ ಮಾಡ್ತಾರೆ. ಕಾರಣ, ಅಂಗಡಿಗೆ ಹೋಗಿ ಬೆಲ್ಲನೋ ಸಕ್ಕರೆನೋ ಕೊಂಡ್ಕೊಂಡ್ಬಂದು ವಿಧ ವಿಧವಾದ ತಿಂಡಿ, ಕೇಸರಿ ಬಾತು, ಹೋಳಿಗೆ, ಸಜ್ಜಿಗೆ, ಪಾಯಸ, ಸಕ್ಕರೆ ಪೊಂಗಲು, ಮಿಠಾಯಿ, ನೀವೇನೇ ತಿಂಡಿ ಮಾಡಿ ಹೆಸರು ಮಾತ್ರ ಬೇರೆ, ರುಚಿಯೆಲ್ಲ ಒಂದೇ. ಹಾಗೆ ಮಾರಿಯವಳೆ, ಕಾಳಿಯವಳೆ, ಮಹಾಸರಸ್ವತಿಯವಳೆ, ಕಾತ್ಯಾಯಿನಿಯವಳೆ, ಇಂದ್ರಾಣಿಯು ಅವಳೆ, ಸಕಲವೂ ಅವಳೆ, ಸಕಲ ಚರಾಚರವೂ ಅವಳೆ.
ಕಾಳಿಕಾ ಪುರಾಣದಲ್ಲಿ ಮಾರ್ಕಂಡೇಯರು ಬರೆದಿರ್ತಕ್ಕಂಥ ದೇವಿ ಮಹಾತ್ಮೆಯ ವಿಶಿಷ್ಟಕರವಾದಂಥದ್ರಲ್ಲಿ ಆ ದೇವಿಯ ಬಗ್ಗೆ ಪವಿತ್ರತಮವಾದಂಥ ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ ಮುಗಿಯಲು ಉತ್ತಮ ಚರಿತ್ರೆ ಎಂಬುದಾಗಿ ಹೇಳುವಂತ ನಾರಾಯಣಿ ಅವಳ ಸ್ತುತಿಯಲ್ಲಿ ಹೇಳುವಾಗ, ನಾರಾಯಣನ ಸತಿ ಅಲ್ವೇ ಅವಳು, ನೀನು ಯಾವ ಹೆಸರಿಂದ ಪೂಜೆ ಮಾಡಿದರು, ನೀನು ಕೃಷ್ಣಾನು, ಶ್ರೀನಿವಾಸನು, ಆದಿನಾರಾಯಣ, ಸತ್ಯನಾರಾಯಣ, ಪಾಂಡುರಂಗ, ವಿಠಲ, ನೀನು ಏನೇ ಸ್ತುತಿ ಮಾಡಿದರೂ ಸರ್ವವೂ ನನ್ನಲ್ಲಿಯೇ ಬಂದು ಸೇರುತ್ತೆ ಅಂತ. ಆಹಾ, ಗೋವಿಂದ, ಆ ಗೋವಿಂದ ನಾರಾಯಣ ಎನ್ನತಕ್ಕಂಥ ಸ್ತುತಿ ಸುಮ್ ಸುಮ್ನೆ ಸಿಗುತ್ತೆ. ಗೋಕೋಟಿ ದಾನಂ ಗ್ರಹಣೇಶು ಕಾಶಿ ಪ್ರಯಾಗ ಗಂಗಾ ಯತಿ ಕಲ್ಪವಾಸ ಯಜ್ಞೇರು ತಮ್ಮೇರು ಸುವರ್ಣ ದಾನಂ ನಾಂ ನಾಂ ನಶಮಂ ನ ತುಲ್ಯಂ ಅಂತಾರೆ. ಒಂದು ಕೋಟಿ ಗೋವನ್ನ ಸತ್ಪಾತ್ರನಾದ ಬ್ರಾಹ್ಮಣನಿಗೆ ದಾನ ಮಾಡಿದ ಮಹಾಪುಣ್ಯ, ಒಂದು ಬೆಟ್ಟದ ಗಾತ್ರ ಬಂಗಾರ ಧರ್ಮ ಮಾಡಿದಂತಹ ಪುಣ್ಯ. ಹಾಗೆಯೇ ಗಂಗಾ ಸಂಗಮದಲ್ಲಿ ಆ ತಾಯಿ ತಂದೆಗಳಿಗೆ ಅರ್ಘ್ಯವನ್ನು ಕೊಡುವಂತ ಪುಣ್ಯ ಒಂದ್ಸಲ ಗೋವಿಂದ ಅನ್ನೋದ್ರಲ್ಲೇ ಪ್ರಾಪ್ತವಾಗುತ್ತೆ ಎಂದಾಗ ಆ ಹರಿಯ ರೂಪವೇ ರೂಪ. ಅಧರ ಮಧುರಂ ವದನೋ ಮಧುರಂ ನಯನಂ ಮಧುರಂ ಹಸಿತೋ ಮಧುರಂ ಹೃದಯ ಮಧುರಂ ಗಮನೋ ಮಧುರ ಮಧುರಾಧಿಪತೆ ಅಖಿಲ ಮಧುರ. ಅವನ ಸ್ಮರಣೆಯೇ ಮಹಾಪುಣ್ಯ ಎಂದಾಗ ಆಕಾಶವರದಃ ಪದ್ಮಿನಿ ಪ್ರಾಣವಲ್ಲಭ ಶ್ರೀ ಭೂನೀಳಾಮನಃ ಕಾಂತಾ ಶಂಖಚಕ್ರ ಗದಾಧರಃ ಶಾಂಗಪಾಣಿಃ ಶ್ರೀನಿವಾಸ ವನಮಾಲಾ ವಿಭೂಷಿತಃ ಶ್ರೀವತ್ಸಾಂಕೋ ಗಣಶ್ರುಂ ಗಣಶ್ರುಮಾಂ ಕಟಿಹಸ್ತೋ ವರಪ್ರದಃ ಪೀತಾಂಬರಶ್ಚಿದಾನಂದ ಶೇಷಾಚಲ ನಿವಾಸ ಭೂಹು ಗೋವಿಂದ. ಏಳುಕೊಂಡಲವಾಡ ವೆಂಕಟರಮಣ ರಾಮ ರಾಮ ಗೋವಿಂದ ಗೋವಿಂದ ಅಂತ.
ಈ ಜಗನ್ಮಾತೆಯ ಬಗ್ಗೆ ಹೇಳುವುದಾದರೆ ದೇವಮಾತೆ ಎಲ್ಲೆಡೆಯೂ ಇದ್ದಾಳೆ. ಸತ್ವ, ರಜಸ್, ತಮಸ್ ಗುಣಗಳಲ್ಲಿ ಅನೇಕ ರೂಪಗಳಲ್ಲಿ ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಗಳಾಗಿ ದೇವಿ ನಾರಾಯಣಿ ಎನ್ನತಕ್ಕಂಥ ಹೆಸರಿನಿಂದ ಪ್ರಕಟವಾಗ್ತಾಳೆ ಎಂದಾಗ ಸಮಸ್ತವೂ ಅವಳೇ. ಪಾಂಡುರಂಗ ಕೃಷ್ಣ ಸಮ ಸಕಲವೂ ಅವಳೆ ಅಂತಂದಾಗ ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಕೃಷ್ಣ ಮುಕುಂದ ಮುರಾರೇ. ಕರುಣಾಸಾಗರ ಕಮಲಾನಾಯಕ, ಕರುಣಾಸಾಗರ ಕಮಲಾನಾಯಕ, ಕನಕಾಭರಧಾರೇ ಗೋಪಾಲ, ಕನಕಾಭರಧಾರೇ ಗೋಪಾಲ, ಕೃಷ್ಣ ಮುಕುಂದ ಮುರಾರೇ. ಕಾಳಿಯ ಮರ್ದನ ಕಂಸವಿಸೂದನ, ಕಾಳಿಯ ಮರ್ದನ ಕಂಸವಿಸೂದನ, ಕಮಲಾಯತನಯನ ಗೋಪಾಲ, ಕಮಲಾಯತನಯನ ಗೋಪಾಲ, ಕೃಷ್ಣ ಮುಕುಂದ ಮುರಾರೇ. ಕುಟಲ ಕುಂಡಿತ ಕುವಲಯದಳ ನೀಲ, ಮಧುರ ಮುರಳೀರವ ಲೋಲ, ಕೋಟಿ ಮದನ ಲಾವಣ್ಯ ಗೋಪಿ ಪುಣ್ಯ ಭಜಾಮ್ಯ ಗೋಪಾಲ ಗೋಪಾಲ ಗೋಪಾಲ. ಗೋಪಿ ಜನಮನ ಮೋಹನ ವ್ಯಾಪಕ, ಗೋಪಿ ಜನಮನ ಮೋಹನ ವ್ಯಾಪಕ, ಕುವಲಯದಳ ನೀಲ ಗೋಪಾಲ, ಕುವಲಯದಳ ನಿಲಯ ಗೋಪಾಲ, ಕೃಷ್ಣ ಮುಕುಂದ ಮುರಾರೇ, ಕೃಷ್ಣ ಮುಕುಂದ ಮುರಾರೇ. ಮಹಾನುಭಾವನಾದಂಥ ನಾರಾಯಣನ ಸತಿಯಾದಂಥ ನಾರಾಯಣಿ, ಆ ಮಹಾನುಭಾವನಾದಂಥ ಸಮಸ್ತ ದೇವತೆಗಳಿಗೆ ಸಮಸ್ತವೂ ಆಗಿರ್ತಕ್ಕಂಥವ.
ಆ ವಿಷ್ಣುವಿಗೆ ವೈಷ್ಣವಿಯಾಗಿರ್ತಕ್ಕಂಥ ಇವಳೇ ನಾರಾಯಣಿ ಅಂತ ಹೇಳುವುದಾದರೆ, ಈ ಬ್ರಹ್ಮಶಕ್ ಬ್ರಹ್ಮಶಕ್ತಿಯಾಗಿ ಬ್ರಾಹ್ಮಿ ಸರಸ್ವತಿ ಎಂದು ಕರೆದರು, ವಿಷ್ಣು ಶಕ್ತಿಯಾಗಿ ಲಕ್ಷ್ಮೀ ಎಂದು ಕರೆದರು, ಶಿವಶಕ್ತಿಯಾಗಿ ದುರ್ಗಾ ಎಂದು ಪ್ರಸಿದ್ಧವಾಗಿರುವವಳು, ಸರಸ್ವತಿಯಾಗಿ ವಿರಾಟ್ ಬುದ್ಧಿ ಪ್ರಜ್ಞೆ ಜ್ಞಾನ ದೇವತೆಯಾದಂಥವಳು. ಲಕ್ಷ್ಮಿ ಎಂದರೆ ಗೋವು ಧನ ಧಾನ್ಯ ಮಾತ್ರ ಅಲ್ಲ, ಎಲ್ಲಾ ಬಗೆಯ ಅಭ್ಯುದಯಕ್ಕೆ ಮೂಲವಾದಂಥವಳೇ ಲಕ್ಷ್ಮಿ. ಅದಕ್ಕೆ ಬಾರಮ್ಮ ಅಂತ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ನಾದವತೋ ಸಜ್ಜನ ಸಾಧು ಪೂಜೆಯ ಬೆಳಗ್ಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರ್ ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣ ಬಿಂಕದರಾಣಿ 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 ಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕ್ಷೀರಸಾಗರ ತನಯೇ ಅಂಬ ಮಣಿಮಾಲಯೇ ಸದಯೇ ಹೃದಯೇ ಸೋಮ ಸಹಜಾತೆ ಲೋಕೈಕ ಮಾತೆ ಸುರವರನುತೆ ಶುಕ್ರವಾರ ಪೂಜಿತೆ ಪಾಲಯ ಮಾಂ ಶ್ರೀವರಲಕ್ಷ್ಮಿ ಭುಕ್ತಿ ಮುಕ್ತಿ ಪ್ರದೇ ಸಕಲ ಭಾಗ್ಯ ದೇವಿ ಪಾಲಯ ಮಾಂ. ಆ ಆ ಎಲ್ಲ ಬಗೆಯ ಅಭ್ಯುದಯ, ಮಹಿಮೆ, ವೈಭವ, ಗಾಂಭೀರ್ಯ, ಆನಂದ, ಗೌರವ, ಕೀರ್ತಿಯನ್ನು ಕೊಡ್ತಕ್ಕಂಥ ಯಾವ ಜಯಲಕ್ಷ್ಮಿಯಾಗಿ, ಸೌಭಾಗ್ಯಲಕ್ಷ್ಮಿಯಾಗಿ, ಸಂತಾನ ಲಕ್ಷ್ಮಿಯಾಗಿ, ವಿಜಯಲಕ್ಷ್ಮಿಯಾಗಿ, ಗಜಲಕ್ಷ್ಮಿಯಾಗಿ, ವರಲಕ್ಷ್ಮಿಯಾಗಿ ಸಕಲ ಕೀರ್ತಿಗಳನ್ನು ಕೊಡತಕ್ಕಂಥ ಮಹಾಲಕ್ಷ್ಮಿ, ಮೋಕ್ಷವನ್ನು ಕೊಡತಕ್ಕಂಥ ಮೋಕ್ಷಲಕ್ಷ್ಮಿ, ನಿಜವಾದಂಥ ಸಂಪತ್ತು ಅಂತ ಹೇಳ್ತಾ ಮಹಾಕಾಳಿ ಪರಮಾತ್ಮನ ಪರಿವರ್ತನೆಯ ಶಕ್ತಿ ಅಂದ್ರೆ ಬಹುರೂಪಗಳನ್ನ ಲಯಗೊಳಿಸಿ ಐಕ್ಯತೆಯನ್ನು ಉಂಟು ಮಾಡುವಂತ ಅದ್ಭುತವಾದಂಥ ಶಕ್ತಿ ಅಂತ ಆ ತಾಯಿಯೇ ಶಿವಕಾಮೇಶ್ವರಿ ಅಲ್ವೇ. ಶಾಂತ ಕಲ್ಯಾಣಿ ಶುಭ ಧಾಯಿನಿ ಶಾಂತ ತೀತ ಕಲಾ ಸ್ವರೂಪಿಣಿ ಮಾಧುರ್ಯ ಗಾನಾಮೃತ ಪಾಲಿನಿ ಮಾದಾಲಸಾಂ ಹಂಸೋಲ್ಲಾಸಿನಿ ಚಿದಗ್ನಿಕುಂಡ ಸಂಭೂತೇಶ್ವರಿ ಚಿದಾನಂದ ಹರಿಕೇಶ ನಿಲಯೇಶ್ವರಿ ಶಿವಕಾಮೇಶ್ವರಿ ಚಿಂತೆಯೇ. ಮಹಾನುಭಾವಳಾದಂಥ ದೇವಿಯನ್ನ ಶಿವಕಾಮೇಶ್ವರಿ, ನಿನ್ನ ಸರಿಸಾಟಿ ಯಾರು ಇಲ್ಲಮ್ಮ. ಶಕ್ತಿಗೆ ಸಮನಿಹತೆ ಲೋಕದಿ, ಶಕ್ತಿಗೆ ಸಮನಿಹರೇ. ಆ ರೂಪವನ್ನ ಹೊಂದಿ ಜಗತ್ತಿಗೆ ಆಧಾರವಾಗಿರ್ತಕ್ಕಂಥವಳು. ಜಲರೂಪದಲ್ಲಿ ನಿಂತು ಸಮಸ್ತಕ್ಕೂ ತೃಪ್ತಿಯನ್ನು ಉಂಟು ಮಾಡುವಳು ನೀನೇ ತಾಯಿ. ಹೈಮವತಿ ಶಾಂಭವಿ ಶಾಂತಿ ಶರ್ವಾಣಿ ಶರ್ವಯೇ ಮಧುಕೈಟಬಾರಿಣಿ ಮಹಿಷಾಸುರನನ್ನು ಸಂಹಾರ ಮಾಡಿದ ಮಹಿಷಾರಿ ಶೌರಿ ಕಪಾಲಿ ಕಾಳರಾತ್ರಿ ಹೇ ಮಹಾರಾತ್ರಿ ರಕ್ತಾಕ್ಷಿ ಮಹಾರೌದ್ರಿ ಜ್ವಾಲೆಯೇ ಮಹಾಜ್ವಾಲಿನಿ ಜ್ವಾಲಾಮುಖಿ ನಮೋದೇವಿ ಸಜ್ಜನರ ಭಯವನ್ನು ಹೋಗಲಾಡಿಸುವ ಮಹಾಮಾತೆ ನಿರ್ಮಲವಾದ ಪುಣ್ಯ ಬ್ರಹ್ಮಳೆ ಭಕ್ತರ ಹೃದಯ ಕಮಲದಲ್ಲಿ ನೆಲೆಸಿರುವಳೆ ಪರಾಂಬೆ ಶಿವೆ ರುದ್ರಾಯೆ ನಿತ್ಯ ಅನಂತಳೆ ನಿರ್ಮಾಯೆ ಶಂಕರಿ ಭವಾನಿ ಕಲ್ಯಾಣಿ ಕಾರುಣ್ಯ ಗುಣಗಣಿ ನಮೋ ನಮೋ ತಾಯೇ. ಜ್ಞಾನಿಯೇ ಸ್ವಯಂ ಸ್ಮರಣೀಯ ಸುಜ್ಞಾನಿಯ ಸೂಕ್ಷ್ಮಣೇ ಆನಂದೇ ಸ್ವಾನಂದಾತ್ಮೆ ಸುಖರೂಪೆ ನಿಜ ಶುದ್ಧ ಚಿತ್ತಣೆ ಮಹಚಿತ್ ಪ್ರಕಾಶಳೆ. ಆ ಧೂಮ್ರಾಯೇ ತೇಜಸ್ವಿನಿ ಮಹಾಲಕ್ಷ್ಮೀ ಮಹಾಸರಸ್ವತಿ ಸ್ವರ್ಗಾಯೇ ತೇಜಸ್ವಿನಿ ಮಂಗಳೇ ಈಶ್ವರಿ ಸದಾತ್ಮೆ ಸದಾನಂದೇ ವೈಷ್ಣವಿಯೇ ನಮೋ ನಮಃ. ನೀನೇ ಮಹಾವಿಷ್ಣು ರೂಪಿಣಿ ಪರಬ್ರಹ್ಮೆ ಪೂರ್ಣಬ್ರಹ್ಮೆ ಪೂರ್ಣಾಯೇ ನಿತ್ಯಾತ್ಮೆ ನಿಶ್ಚಲೆ ಓಂಕಾರಿ ವೈಭವಯುತೆ. ಮೂರು ಲೋಕದಲ್ಲಿಯೂ ಪ್ರತ್ಯಕ್ಷವಾದ ರೂಪನುಂಟಂತ ಯೋಗಾಂಗ ರೂಪಿಣಿ ವೇದಾಂಗ ವ್ಯಾಪಿನಿ ಚಿದ್ಬಿಂದು ಚಿದಾಲಾಸೆ ಚಿಚ್ಛಾಯ ಸದ್ಬುದ್ಧಿ ದುರ್ಬುದ್ಧಿ ನೀನೇ ಗಣಪತಿ ತಾಯೇ ಇದೋ ನಿನಗೆ ನಮಸ್ಕಾರ ಅಂತ. ಪಾಹಿ ಮಾಂ ಶ್ರೀ ರಾಜ ರಾಜೇಶ್ವರಿ ಕೃಪಾಕರಿ ಶಂಕರಿ ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ. ಏಹಿ ಸೌಖ್ಯಂ ದೇಹಿ ನಿತ್ಯಂ ವಾಹಿನಿ ಕೃಪಾ ಪ್ರಭಾಹಿನಿ ಮೋಹಿನಿ ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ. ಚಂಡ ಮುಂಡ ಭಂಡ ಕಂಡ ನಿಮಹಿಷಿ ಭಂಜನಿ ಜನರಂಜನಿ ರಂಜನಿ ಪಂಡಿತ ಶ್ರೀ ಗುರುದಾಸ ಪೋಷಿಣಿ ಸುಭಾಷಿಣಿ ರಿಪುಭೀಷಣಿ ವರಭೂಷಿಣಿ ಅಂತ ವರ್ಣನೆ ಮಾಡ್ತಾರೆ ಅವಳನ್ನ. ದೇವಿಯೇ ನಿದೋ ನಿನಗೆ ನಮಸ್ಕಾರ. ದೇವಿ ನೀನು ನಿತ್ಯ ವೀಣಾ ವಿನೋದೆ ವಿಸ್ಮಯೇ ಆಗಮ ನಿಗಮ ಸಂಚರಿಸುವಂತವಳು, ನಿತ್ಯ ನಿರ್ಗುಣೇ ನಿತ್ಯ ನಿಶಲೆ ನಿಜ ನಿರಾವಿಖಾನೆ, ಸರ್ವಕ್ಕೂ ನಿತ್ಯಳಾದಂಥವಳೇ ಸಾಕ್ಷಿಯಾದವಳೇ ನಿತ್ಯ ಮಂಗಳೇ, ನಿಗಮಗಳಿಗೆ ಮಾತ್ರ ಗೋಚರಳಾಗುವವಳೇ. ಆ ಮರಜನಕ ಸೋದರಿಗೆ ಮಾರಜನಕ ಸೋದರಿಗೆ ಮಹಿಷಾಸುರ ಸೂದನಿ ಅಂಬ ಸಾನಸಮುಖಿ ಸಕಲ ಭಾಗ್ಯದೇಗೆ ಶ್ರೀ ಚಾಮುಂಡೇಶ್ವರಿ ಸಾನಸಮುಖಿ ಸಕಲ ಭಾಗ್ಯದೇ. ಆ ಹಸಿತ ಬದನೆ ಆದ ಹೃದಯೇ ಹಸಿತ ಬದನೆ ಆದ ಹೃದಯೇ ಹರಿಕೇಶ ನಿಲಯೇ ಸದಯೇ ರಸಿಕ ಜನ ಸನ್ಮೋದ ರುಚಿರ್ನೆ ರಸಿಕ ಜನ ಸನ್ಮೋದ ರುಚಿರ್ನೆ ರಾಜೇಶ್ವರಿ ರಕ್ಷಿಸೌ ಸನಸಮುಖಿ ಸಕಲ ಭಾಗ್ಯದೇ. ಆ ಮಹಾನುಭಾವಳಾದಂತ ಈ ದೇವಿಯನ್ನ ವಿಧ ವಿಧವಾಗಿ ಧ್ಯಾನಿಸು. ಅಮ್ಮ, ಸಕಲ ಲೋಕಕ್ಕೆ ನೀನೇ ಸರ್ವವು ಎಂದಾಗ ವೈಷ್ಣವಿಯೇ ನಮೋ ನಮಃ, ಪರಬ್ರಹ್ಮೇ ಪೂರ್ಣಬ್ರಹ್ಮೇ ಪೂರ್ಣಾಯೇ ನಿತ್ಯಾತ್ಮೇ ನಿಶ್ಚಲೇ ಓಂಕಾರಿ ವೈಭವಿತೆ ಸಕಲ ಲೋಕಗಳನ್ನ ಸಂರಕ್ಷಿಸುವವಳೇ.
ನೀನೇ ಸಕಲವು, ನೀನೇ ನಿತ್ಯ ವಸ್ತು ತಾಯೇ, ಲಜ್ಜಿಷ್ಣು ರೂಪೇ, ದಾತ್ರಿ ಸ್ವರೂಪಣೆ, ಮಾತೃಸ್ವರೂಪೇ, ಭಾತೃಸ್ವರೂಪೇ, ಭ್ರಾಂತಿ ಸ್ವರೂಪೇ, ಕಾಯಸ್ವರೂಪೇ ತಾಯೇ ನೀನು. ಶಾಂತಿ ದಾಂತಿ ಅಖಿಲ ವರ್ಣ ಚಿತ್ತ ದತ್ತ ಸ್ಮೃತಿ ಶಕ್ತಿ ಶಕ್ತಿಮಯಿ ಶಕ್ತಿ ಮೂಲ ಯುಕ್ತಿ ಮೂಲ ದಿಷ್ಟ ಅಚಲ ಧೃತಿ ಜಾತಿ ನೀತಿ ಈಕ್ಷಣ ಇಂದ್ರಿಯ ಅವ್ಯಕ್ತಾಗಮ್ಯದೆಯೇ ವೃತ್ತಿ ಸತ್ಯ ನೃತ್ಯ ನಾದ ಭೂತ ಖ್ಯಾತ. ನೀನೇ ವಿಶ್ವರೂಪಿ, ವಿಶ್ವಧಾರಿಣಿ, ವಿಶ್ವಸೂತ್ರಳು, ವಿಶ್ವಜ್ಯೇಷ್ಠಿತಳು, ಅಶ್ವ ಗಜಾಶನಿ ಪಶುಕಸ್ತರ ತೃಣ ಸಮಸ್ತವೂ ನೀನೇ. ಇವೆಲ್ಲದರ ಸ್ವರೂಪಿ ನೀನೇ. ನೀನೇ ವಿಷ್ಣು ಶಕ್ತಿ, ನೀನೇ ವಿಶೇಷ ಪರಾಕ್ರಮ ಮಂತಳು, ವಿಶ್ವಕ್ಕೆ ಪರಮಾಯು ರೂಪ, ಸಕಲ ಬೀಜವು ನೀನೇ. ನಿನ್ನಿಂದಲೇ ಸಕಲವು, ನಿನ್ನಿಂದಲೇ ಮೋಹಿತವಾಗಿರುವುದು. ಪ್ರಸನ್ನಲಾದರೆ ನೀನೇ ಮುಕ್ತಿಯನ್ನು ಕೊಡುವವಳು. ಲೋಕದ ಸಕಲ ವಿದ್ಯೆ ನೀನೇ. ಎಲ್ಲರ ಸ್ತ್ರೀಯರಲ್ಲೂ ನಿನ್ನ ರೂಪವೇ ಕಾಣುವುದು. ಲೋಕವೆಲ್ಲವೂ ನಿನ್ನಿಂದಲೇ ತುಂಬಿ ಹೋಗಿದೆ. ನಿನ್ನನ್ನ ಸ್ತುತಿಸುವಂತವರಿಗೆ ಬೇರೆ ವಾಕ್ಯವಿದೆಯೇ? ಭಕ್ತಿಯನ್ನ ಮುಕ್ತಿಯನ್ನ ಕೊಡುವಂತ ತಾಯೇ, ನಿನ್ನನ್ನು ಎಷ್ಟು ಹೊಗಳಿದರೂ ಅದು ಅಲ್ಲವೇ ಅಲ್ಲ. ಜನಮನದ ಹೃದಯದಲ್ಲಿ ಬುದ್ಧಿರೂಪ ಧಾರಣಿಯಾಗಿ ಸ್ವರ್ಗ ಮೋಕ್ಷಗಳನ್ನು ಪ್ರದಾಸ್ ಪ್ರಸಾದಿಸುವಂತ ನಾರಾಯಣಿ ಸ್ವರೂಪವಲ್ಲವೇ ಇದೋ ನಿನಗೆ ನಮಸ್ಕಾರ. ಶಕ್ತಿರೂಪಿಣಿ, ಶುಭ ಕಾರ್ಯಗಳನ್ನ ಶುಭವಾಗಿ ಮಾಡಿಸಿ ಜನರಿಗೆ ಬೇಕಾದ ಧನಾದಿಗಳನ್ನ ಶರಣು ಎನ್ನುವವರನ್ನ ರಕ್ಷಿಸುವಂತ ತ್ರಿನೇತ್ರ ಸ್ವರೂಪಿಣಿ ಗೌರಿದೇವಿಯಾದಂತ ನಿನಗೆ ನಮಸ್ಕಾರ ತಾಯಿ. ನಿನ್ನನ್ನ ಶರಣು ಹೊಂದುವ ಭಕ್ತರನ್ನ, ಧರ್ಮವಂತರನ್ನ, ದಾಸರನ್ನ ರಕ್ಷಿಸುವಂತ ಆದರ್ಶ ದಯಾವಂತಳಲ್ಲವೇ? ಎಲ್ಲರ ಕಷ್ಟವನ್ನು ನೀಗಿಸುವವಳು, ಪಾಪಗಳನ್ನ ಪರಿಹಾರ ಮಾಡತಕ್ಕಂಥವಳು, ಸೃಷ್ಟಿ ಸ್ಥಿತಿ ಲಯ ರೂಪಗಳಲ್ಲಿ ಶಕ್ತಿ ಹೊಂದಿರುವವಳು, ಆದಿದೇವತೆ, ಸಮೃದ್ಧಿಗೆ ಆಶ್ರಯಭೂತಳು, ಸದ್ಬುದ್ಧಿಯನ್ನು ಪ್ರತಾಸಿ ಪ್ರಸಾದಿಸುವಂತ ಗುಣವಂತಳಲ್ಲವೇ ತಾಯಿ ನೀನು. ಬ್ರಹ್ಮಾಣಿಯಾಗಿ ಬ್ರಾಹ್ಮಿದೇವಿಯಾದೆ. ಹಂಸವಾಹನವನ್ನೇರಿ ಪವಿತ್ರ ಜಲವನ್ನು ದರ್ಭೆಗಳಿಂದ ಚೆಲ್ಲಿ ಶತ್ರುಗಳನ್ನೇ ಸಂಹರಿಸಿದೆ. ಮಾಹೇಶ್ವರಿಯಾಗಿ ಸರ್ಪಗಳನ್ನು ಧರಿಸಿದ್ದೀಯೆ. ತ್ರಿಶೂಲವನ್ನು ಹಿಡಿದು ವೃಷಭ ವಾಹನಳಾಗಿ ಕೌಮಾರಿ ರೂಪದಲ್ಲಿ ನವಿಲಿನಂತೆ ಕುಣಿಯುತ್ತ ಕೋಳಿ ವಾಹನವನ್ನು ಹೊಂದಿ ಶಕ್ತ್ಯಾಯುಧವನ್ನು ಧರಿಸಿರುವವಳೆ. ವೈಷ್ಣವಿ ರೂಪವನ್ನು ಧರಿಸಿ ಶಂಖಚಕ್ರ ಗದಾಶಾಂಗಳಾಗಿ ಗರುಡ ವಾಹನ ರೂಢಲಾಗಿರ್ತಕ್ಕಂಥವಳೆ. ವಾರಾಹಿ ರೂಪದಿಂದ ಘೋರ ಚಕ್ರವನ್ನು ಧರಿಸಿ ಕೋರೆ ದಾಡಿಗಳಿಂದ ಭೂಮಿಯನ್ನು ಸಮುದ್ರದಿಂದ ಮೇಲೆತ್ತಿ ಎಲ್ಲರಿಗೂ ಶುಭವನ್ನು ಉಂಟು ಮಾಡಿದಂತ ತಾಯೇ. ಉಗ್ರವಾದ ನರಸಿಂಹ ರೂಪದಿಂದ ರಾಕ್ಷಸರನ್ನ ಸಂಹಾರ ಮಾಡಿ ಮೂರು ಲೋಕವ ಸಂರಕ್ಷಿಸುವ ಭಾರವನ್ನು ಹೊತ್ತ ತಾಯಿ, ಇದೋ ನಿನಗೆ ವಂದನೆ. ಇಂದ್ರಾಣಿ ಕಿರೀಟ ವಜ್ರಾಯುಧಗಳ ಧರಿಸಿ ಸಾವಿರ ಕಣ್ಣುಳ್ಳಂತ ವೃತಾಸುರನನ್ನು ಸಂಹರಿಸಿದಂತ ಇಂದ್ರಾಣಿ ತಾಯಿ ಅಲ್ವೇ ನೀನು? ಘೋರ ರೂಪವನ್ನು ಹೊಂದಿ ಮಹಾಶಬ್ದವನ್ನು ಮಾಡುವ ದೈತ್ಯರ ಬಲವನ್ನು ಸಂಹರಿಸಿ ಶಿವದೂತಿಯಾಗಿರುವವಳು ನೀನೇ.
ಕೋರೆ ಹಲ್ಲುಗಳನ್ನು ಹೊಂದಿ ಭಯಂಕರವಾದ ಬಾಯನ್ನು ತೆರೆದು ಮನುಷ್ಯರ ತಲೆಗಳನ್ನು ರುಂಡಹಾರಗಳನ್ನು ಹಾಕಿಕೊಂಡು ರುಂಡಮಾಲಾಧರೆ ಎನ್ನತಕ್ಕಂತಹ ಕೀರ್ತಿಗೆ ಭಾಜನಳಾಗಿ ಮುಂಡಗಳನ್ನು ಕೊಂದು ಚಾಮುಂಡಿ ರೂಪಧಾರಣೆಯಾಗಿ ರುಂಡಮಾಲಾಧರ ಅವನಿಗೆ ಸತಿಯಾದ ರುಂಡಮಾಲಾಧರೆ ಲಕ್ಷ್ಮಿ, ಲಜ್ಜೆ, ಮಹಾವಿದ್ಯೆ, ಶ್ರದ್ಧೆ, ಪುಷ್ಟಿ, ಸ್ವಧ, ಧ್ರುವಮ, ಮಹಾರಾತ್ರಿ, ಮಹಾಮಾಯ, ನೀನೇ ದೇವಿ, ನೀನೇ ಮಹಾಸರಸ್ವತಿ, ಮೇಧಾ ಸರಸ್ವತಿ, ಪರವಿದ್ಯೆ ರೂಪಿಣಿ, ಸಂಪದ ಹೊಂದಿರುವವಳು, ರಜೋಗುಣವುಳ್ಳವಳು, ತಮೋಗುಣ ನಿರುತಳು, ನಿಯತಳು, ಆದಿದೇವಿಯೇ, ಪ್ರಸಿದ್ಧಳೇ, ಸರ್ವರೂಪಳೇ, ಸರ್ವೇಶ್ವರಿಯೇ, ಸರ್ವಶಕ್ತಿಯೇ, ಸಮನ್ವಿತಳೇ ದುರ್ಗಾ, ನಮ್ಮನ್ನ ಈ ಲೋಕದಲ್ಲಿ ರೋಗದಿಂದ ಭಯಪಡುತ್ತಿರ್ತಕ್ಕಂಥ ಈ ಲೋಕವನ್ನ ರಕ್ಷಣೆ ಮಾಡು, ದೈತ್ಯಾಸುರರಿಂದ ನಾಶವಾಗತಕ್ಕಂಥವರನ್ನ ನಾಶ ಮಾಡು, ಈ ದುಷ್ಟರನ್ನ ಸಂಹರಿಸು. ಓ ಕಾತ್ಯಾಯಿನಿಯೇ, ಮೂರು ಕಣ್ಣುಗಳಿಂದ ಕೂಡಿದ್ದು ಸರ್ವಭೂತಗಳನ್ನ ಕಾಪಾಡತಕ್ಕಂಥವಳೇ, ಹೇ ಭದ್ರಕಾಳಿಯೇ, ಅಗ್ನಿ ಜ್ವಾಲೆಗಳಿಂದ ಕೂಡಿ ಭಯಂಕರವಾದ ಅಶೇಷ ಅಸುರನ್ನು ಸಂಹರಿಸಿದಂತ ತ್ರಿಶೂಲದಿಂದ ನಿನ್ನ ಘನತರವಾದ ಶಬ್ದವು ಪ್ರಪಂಚದಲ್ಲೆಲ್ಲ ತುಂಬಿ ದೈತ್ಯರ ತೇಜವ ಅಪಹರಿಸಿ ಕೈಯಲ್ಲಿರುವ ಗಂಟೆಯಿಂದ ನಮ್ಮೆಲ್ಲರ ಸಲುಹ ಪಾಪಗಳಿಂದ ಮುಕ್ತಿ ಕೊಡುವವಳೇ, ರಕ್ತದಿಂದ ತೊಯ್ದ ನಿನ್ನ ಖಡ್ಗ ನಮಗೆ ಶುಭ ಉಂಟು ಮಾಡಲಿ, ಸಕಲ ರೋಗ ಪರಿಹಾರವಾಗಲಿ. ನಿನ್ನ ನಂಬಿದ ಭಕ್ತರು ಎಂದೂ ನಿನ್ನನ್ನು ನಿನ್ನನ್ನು ನಂಬಿರುತ್ತಂತವರನ್ನ ನೀನು ಕೈ ಬಿಡೋಲ್ಲ. ಹೇ ಅಂಬಿಕೆ, ನೀನು ಮಾಡಿದ ರಕ್ಕಸರ ಜೊತೆಯ ಕಾಳಗ ಮತ್ತೆ ಯಾರು ಮಾಡಬಲ್ಲರು? ವಿವೇಕ ಎಂಬ ದ್ವೀಪದ ವಿದ್ಯೆಯನ್ನ, ಶಾಸ್ತ್ರಗಳನ್ನು, ವೇದಗಳನ್ನು, ವಾಕ್ಯಗಳನ್ನು ಅರಿತವರು ನಿನಗಿಂತಲೂ ಇನ್ಯಾರಿದ್ದಾರೆ? ನೀನೇ ಈ ವಿಶ್ವದ ಮಹಾನುಭಾವೆ. ಅಮ್ಮ ವಿಶ್ವಾತ್ಮಿಕ, ವಿಶ್ವರೂಪ ಧರಿಸುವವಳೆ, ವಿಶ್ವೇಶ್ವರಿ, ವಿಶ್ವವ ಪಾಲಿಸುವವಳೆ, ವಿಶ್ವವಂದ್ಯಳೆ, ನಿನ್ನಲ್ಲಿ ಭಕ್ತಿ ಉಳ್ಳುವ ವಿಶ್ವಕ್ಕೆ ಆಶ್ರಯದಾತಳಾಗಿರುವ ದೇವಿ, ಇದೋ ನಿನಗೆ ಮುತ್ತಿನ ಆರತಿಯನ್ನ ಎತ್ತುತ್ತೇನೆ. ಮುತ್ತು ಪಚ್ಚೆ ಕೆಂಪು ಹವಳ ರತ್ನದಾರತಿ, ಮತ್ತೆ ಮತ್ತೆ ಬೆಳಗುವೆನು ರತ್ನದಾರತಿ. ಮುತ್ತು ಪಚ್ಚೆ ಕೆಂಪು ಹವಳ ರತ್ನದಾರತಿ, ಮತ್ತೆ ಮತ್ತೆ ಬೆಳಗುವೆನು ರತ್ನದಾರತಿ. ಮುತ್ತಿನಂತೆ ಹೊಳೆಯುವ ಮುಕ್ತಿ ಪಥ ತೋರುತಿಹ ಶಕ್ತಿ ನಿನಗೆ ಪಾಡುತ್ತಲಿ ಎತ್ತುವಾರತಿ. ಜಗದೀಶ್ವರಿ ಭುವನೇಶ್ವರಿ ಶಂಕರಿ, ಭಕ್ತಿ ಪ್ರೇಮದಲ್ಲಿ ಎತ್ತುವಾರುತಿ. ಶಾಂಭವಿ ಭೈರವಿ ಜಾಹ್ನವಿ ನಿನಗೆ ಆತ್ಮ ಜ್ಯೋತಿ ಎತ್ತುವಾರತಿ. ದೇವಿ ಶಾರದಾಂಬೆಗೆ ಚರಣದಾಸಿ ವಂದಿಸುವೆ, ಭವ್ಯ ದಿವ್ಯ ರೂಪಿಣಿ ಮಾಹೇಶ್ವರಿಗೆ, ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿಗೆ ಚಿನ್ನದ ಹರಿವಾಣದಿ ಎತ್ತುವೆ ಆರತಿ.
ಮುತ್ತಿನ ಆರತಿಯನ್ನು ಬೆಳಗುವಾಗ ದೇವಿ ನಾರಾಯಣಿ ಎಲೈ ದೇವಗಣದವರೇ, ತ್ರಿಮೂರ್ತಿಗಳೇ, ಸಕಲ ಜಗತ್ತಿನ ಸರ್ವರೇ, ನಾನು ನಿಮಗೆ ವರವನ್ನು ಕೊಡುತ್ತೇನೆ. ಜಗತ್ತಿಗೆ ಉಪಕಾರವಾಗುವಂತ ಯಾವ ವರವನ್ನಾದರೂ ನಿಮ್ಮ ಮನಸ್ಸಿಗೆ ಇಷ್ಟವಾದ ವರವನ್ನ ಕೇಳಿಕೊಳ್ಳಿ ಎಂದಾಗ ದೇವತೆಗಳು ನಕ್ಕರಂತೆ. ಎಲ್ಲ ಕಾಲದಲ್ಲಿಯೂ ಅಖಿಲಾಂಡೇಶ್ವರಿ ಮೂರು ಲೋಕಗಳಿಗೂ ಸರ್ವಬಾಧೆಗಳನ್ನ ಶತ್ರುಗಳನ್ನ ನಾಶ ಮಾಡು, ಎಲ್ಲ ಕಾಲದಲ್ಲಿಯೂ ಯಾವ ರೋಗ ರುಜಿನಗಳು ಬರದಂತೆ ಕಾಪಾಡು. ವೈವಸ್ವತ ಮನ್ವಂತರ ಇಪ್ಪತ್ತೆಂಟನೇ ಯುಗದಲ್ಲಿ ಈಗಿನಂತೆಯೇ ಶುಂಭ ನಿಶುಂಭರ ಬೇರೆ ರೂಪದಲ್ಲಿ ಜನ್ಮ ತಾಳುವರು. ನಂದ ಗೋಪನ ಯಶೋದರೆಯ ದೇವಕಿ ಗರ್ಭದಲ್ಲಿ ಹುಟ್ಟಿ ವಿಂಧ್ಯಾಚಲದಲ್ಲಿ ವಾಸ ಮಾಡಿ ಜಗನ್ಮಾತೆಯಾದ ಚಾಮುಂಡೇಶ್ವರಿಯಾಗಿ ಅವರನ್ನ ನಾನು ನಾಶ ಮಾಡ್ತೇನೆ. ಅನಂತರ ಭೂಮಿಯಲ್ಲಿ ಅತಿ ಭಯಂಕರವಾದ ರೌದ್ರಾವತಾರವನ್ನು ತಾಳಿ ವಿಪ್ರಚಿತ್ತಿಯ ಸಂಹಾರ ಅನ್ನತಕ್ಕಂಥ ರಾಕ್ಷಸನನ್ನು ನಾಶ ಮಾಡಿ ವೈಪ್ರಚಿತ್ತು ದಾನವನನ್ನು ನಾನು ಭಕ್ಷಿಸುವಾಗ ನನ್ನ ದಂಡ ನನ್ನ ಹಲ್ಲುಗಳು ದಾಳಿಮ ಅಂದರೆ ದಾಳಿಂಬೆಯ ಬಣ್ಣಕ್ಕೆ ತಿರುಗುತ್ತೆ. ಆಗ ನನ್ನನ್ನು ರಕ್ತದಂತಿಕಾ ಎಂದು ಕರೀತಾರೆ. ಅನಂತರ ಒಂದು ಕಾಲದಲ್ಲಿ ಈ ಲೋಕದಲ್ಲಿ ಮಳೆಯಿಲ್ಲದೆ ಅನಾವೃಷ್ಟಿ ಉಂಟಾಗುತ್ತೆ. ಆಗ ಋಷಿಗಳು ನನ್ನನ್ನು ಪ್ರಾರ್ಥಿಸಿದಾಗ ಅಯೋನಿಜೆಯಾಗಿ ನಾನು ಅವತಾರ ಮಾಡ್ತೇನೆ. ಋಷಿ ಮುನಿಗಳನ್ನು ನೂರು ಕಣ್ಣುಗಳಿಂದ ನನ್ನನ್ನು ನೋಡಲು ನನ್ನನ್ನು ಶತಾಕ್ಷಿ ಎಂದು ಕರೆದರು. ನನ್ನ ದೇಹದಲ್ಲಿ ಹುಟ್ಟಿದ ಸಕಲ ಜೀವಿಗಳ ಪ್ರಾಣಗಳನ್ನು ಕೇವಲ ಮಳೆ ಬರುವವರೆಗೆ ತರಕಾರಿಗಳಿಂದ ಕಾಪಾಡುವಂತ ಶಾಕಂಬರಿ ದೇವಿ ಎನ್ನತಕ್ಕಂಥ ಹೆಸರಿನಿಂದ ಮುಂದೆ ನಾನು ಪ್ರಸಿದ್ಧಳಾಗ್ತೇನೆ ಎಂಬುದಾಗಿ ದುರ್ಗಮನಾದಂಥ ಅಸುರನನ್ನ ವಧಿಸಿ ದುರ್ಗಾಸುರನನ್ನು ಸಂಹಾರ ಮಾಡಿದ ದುರ್ಗಾ ದೇವಿಯಾಗಿ ಮಹಾನುಭಾವಳಾದಂಥ ನಾನು ಭೀಮಾದೇವಿಯಾಗಿ ಆ ಭಯಂಕರವಾದಂಥ ಮುನಿಗಳನ್ನ ರಕ್ಷಣೆ ಮಾಡಿ ರಾಕ್ಷಸನ ಸಂಹಾರ ಮಾಡ್ತೇನೆ. ಹೀಗೆ ಸಕಲ ವಿಧದಲ್ಲಿ ದಾನವರ ನಾಶ ಮಾಡಿ ಶತ್ರುಗಳಿಗೆ ಬಾಧೆ ಉಂಟು ಮಾಡಿ ಅವತರಿಸಿ ಶತ್ರು ನಾಶ ಮಾಡಿ ನಾನು ಸರ್ವದಾ ನಿಮ್ಮನ್ನ ಕಾಪಾಡ್ತೇನೆ ಎಂಬುದಾಗಿ ಭವಾನಿ ಷೋಡಶಿ ಪಾರ್ವತಿ ಭದ್ರಮಂಗಳೆ ಅನ್ನಪೂರ್ಣೆ ರೌದ್ರೆ ಮಾಹೇಶ್ವರಿ ಅಂಬೆ ಜಗದಂಬೆ ಕೇಜರಿ ನಾರಾಯಣಿ ಜಗನ್ಮಾಯ ಭುವನೇಶ್ವರಿ ಸುಖನಿದ್ರಾ ಸರ್ಪಭೂಷಣೆ ಅಂತ ಗಿರಿರಾಜ ಸುತೆ ಭಯಂಕರಿ ಶಂಕರಿ ಪ್ರೀತೆ ಪುಣ್ಯೆ ತ್ರಿನೇತ್ರೆ ಸರ್ವಭೂತಳಾಗಿರ್ತಕ್ಕಂಥ ಈಶ್ವರಿ ಮಾತೆಗೆ ಜಗವೆಲ್ಲವೂ ನಾರಾಯಣಿ ಸಿದ್ಧಣೆ ಕೇಜರಿ ದೈತ್ಯ ಶಮನಿ ಶುದ್ಧ ಚೈತನ್ಯೇ ನಮೋ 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 ಅಂತ ಹೇಳಿ ಸ್ತುತಿಸರು. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯತಾಂ ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಕಾಗ ಗೋಬ್ರಾಹ್ಮಣೇಭ್ಯಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.